ಭಾರತೀಯ ಜನತಾ ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಾರ್ಟಿ. ಹೊರಗಡೆ ಗಡುವು ಕೊಟ್ಟದಕ್ಕೆ ಉತ್ತರ ಕೊಡುವ ಕೊಡುವಂಥದ್ದು, ಬೇ ಹೊರಗಡೆ ಆಗಿರುವಂಥ ಯಾವುದೇ ಚರ್ಚೆಗೆ ಉತ್ತರ ಕೊಡುವ ಕೊಡುವಂಥ ಸ್ಥಿತಿ ಭಾರತೀಯ ಜನತಾ ಪಾರ್ಟಿಗಿಲ್ಲ. ಆದರೆ ಎಲ್ಲವನ್ನ ಗಮನಿಸ್ತಾರೆ, ಎಲ್ಲವನ್ನ ಯಾವ ರೀತಿ ಸರಿ ಮಾಡಬೇಕು, ಬೇಕಾ ಬೇಡವಾ ಎಲ್ಲವನ್ನ ರಾಜ್ಯದಲ್ಲಿ ತೀರ್ಮಾನ ಮಾಡ್ತಾರೆ.
ಅಲ್ಲ, ಈಗ ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಇದೇ ಕಾರಣಕ್ಕೆ ನೀವು ಒಂದು ಸೀಟನ್ನೇ ಕಳ್ಕೊಂಡಿದ್ದೀರಾ. ಸೊ ಹಾಗಿರುವಾಗ ನೀವು ಜಿಲ್ಲಾಧ್ಯಕ್ಷರಾಗಿ ನೀವು ಇದರ ಬಗ್ಗೆ ಪ್ರತ್ಯೇಕ ಸ್ಪೆಷಲ್ ಇಂಟ್ರೆಸ್ಟ್ ಏನಾದ್ರು ತಗೊಂಡು ಸ್ಟೇಟ್ ಕಮಿಟಿಗೆ ಅಥವಾ ಸೆಂಟ್ರಿಗೆ ತಿಳಿಸ್ತೀರಾ?
ನನ್ನದು ನೀವೇ ನನ್ನದು ಏನಿದ್ರು ಒಪಿನಿಯನ್, ನಮ್ಮ ಭಾರತೀಯ ಜನತಾ ಪಾರ್ಟಿ ಲೋಕಸಭೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಬೇಕು ಮತ್ತು ಮುಂದಿನ ಎಲ್ಲ ಚುನಾವಣೆಗಳನ್ನು ಗೆಲ್ಲುವುದಕ್ಕೆ ಏನೆಲ್ಲ ಏನೇ ಏನೆಲ್ಲ ಮಾಡಬೇಕು, ಈ ಇಶ್ಯೂ ಸಮೇತ ಎಲ್ಲವನ್ನ ಬಿ ಜೆ ಪಿಗೆ ಏನು ಒಳ್ಳೆಯದಾಗ್ತದೆ ಅದನ್ನೆಲ್ಲ ಮಾಡುವಂಥ ಜವಾಬ್ದಾರಿ ನನ್ನದು.
ಅಲ್ಲ, ಈ ಇಶ್ಯೂನ್ನೇ ಪುತ್ತಿಲ
ಅಲ್ಲ, ಪುತ್ತಿಲ ಅವ್ರ ಅನಿವಾರ್ಯ ಆಗಿತ್ತು ಬಿಜೆಪಿಗೆ? ಅನಿವಾರ್ಯ
ಏನು
ಅವ್ರ ಅನಿವಾರ್ಯತೆ ಇದೆಯಾ ಬಿಜೆಪಿಗೆ ಅವ್ರು ಬರಲೇಬೇಕು ಅಂತ?
ಬಿ ಜೆ ಪಿಗೆ ಪ್ರತಿಯೊಬ್ಬ ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬನ ಅವಶ್ಯಕತೆ ಕೂಡ ಬಿ ಜೆ ಪಿಗೆ ಇದೆ. ಎಲ್ಲರನ್ನ ವಿಮರ್ಶೆ ಮಾಡಿ ಪಾರ್ಟಿಗೆ ತಗೊಳ್ಳುವಂಥದ್ದು, ಬಿಡುವಂಥದ್ದು ಅದರದ್ದೇ ಆದ ಒಂದು ವ್ಯವಸ್ಥೆ ಇದೆ. ಆ ಮುಖಾಂತರ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾರೆ. ಭಾರತೀಯ ಜನತಾ ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಾರ್ಟಿ. ಹೊರಗಡೆ ಗಡುವು ಕೊಟ್ಟದಕ್ಕೆ ಉತ್ತರ ಕೊಡುವ ಕೊಡುವಂಥದ್ದು, ಬೇ ಹೊರಗಡೆ ಆಗಿರುವಂಥ ಯಾವುದೇ ಚರ್ಚೆಗೆ ಉತ್ತರ ಕೊಡುವ ಕೊಡುವಂಥ ಸ್ಥಿತಿ ಭಾರತೀಯ ಜನತಾ ಪಾರ್ಟಿಗಿಲ್ಲ. ಆದರೆ ಎಲ್ಲವನ್ನ ಗಮನಿಸ್ತಾರೆ, ಎಲ್ಲವನ್ನ ಯಾವ ರೀತಿ ಸರಿ ಮಾಡಬೇಕು, ಬೇಕಾ ಬೇಡವಾ ಎಲ್ಲವನ್ನ ರಾಜ್ಯದಲ್ಲಿ ತೀರ್ಮಾನ ಮಾಡ್ತಾರೆ.
ಅಲ್ಲ, ಈಗ ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಇದೇ ಕಾರಣಕ್ಕೆ ನೀವು ಒಂದು ಸೀಟನ್ನೇ ಕಳ್ಕೊಂಡಿದ್ದೀರಾ. ಸೊ ಹಾಗಿರುವಾಗ ನೀವು ಜಿಲ್ಲಾಧ್ಯಕ್ಷರಾಗಿ ನೀವು ಇದರ ಬಗ್ಗೆ ಪ್ರತ್ಯೇಕ ಸ್ಪೆಷಲ್ ಇಂಟ್ರೆಸ್ಟ್ ಏನಾದ್ರು ತಗೊಂಡು ಸ್ಟೇಟ್ ಕಮಿಟಿಗೆ ಅಥವಾ ಸೆಂಟ್ರಿಗೆ ತಿಳಿಸ್ತೀರಾ?
ನನ್ನದು ನೀವೇ ನನ್ನದು ಏನಿದ್ರು ಒಪಿನಿಯನ್, ನಮ್ಮ ಭಾರತೀಯ ಜನತಾ ಪಾರ್ಟಿ ಲೋಕಸಭೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಬೇಕು ಮತ್ತು ಮುಂದಿನ ಎಲ್ಲ ಚುನಾವಣೆಗಳನ್ನು ಗೆಲ್ಲುವುದಕ್ಕೆ ಏನೆಲ್ಲ ಏನೇ ಏನೆಲ್ಲ ಮಾಡಬೇಕು, ಈ ಇಶ್ಯೂ ಸಮೇತ ಎಲ್ಲವನ್ನ ಬಿ ಜೆ ಪಿಗೆ ಏನು ಒಳ್ಳೆಯದಾಗ್ತದೆ ಅದನ್ನೆಲ್ಲ ಮಾಡುವಂಥ ಜವಾಬ್ದಾರಿ ನನ್ನದು.
ಅಲ್ಲ, ಈ ಇಶ್ಯೂನ್ನೇ ಪುತ್ತಿಲ.
ಅಲ್ಲ, ಪುತ್ತಿಲ ಅವ್ರ ಅನಿವಾರ್ಯ ಆಗಿತ್ತು ಬಿಜೆಪಿಗೆ? ಅನಿವಾರ್ಯ ಅವ್ರ ಅನಿವಾರ್ಯತೆ ಇದೆಯಾ ಬಿಜೆಪಿಗೆ ಅವ್ರು ಬರಲೇಬೇಕು ಅಂತ?
ಏನು ಬಿ ಜೆ ಪಿಗೆ ಪ್ರತಿಯೊಬ್ಬ ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬನ ಅವಶ್ಯಕತೆ ಕೂಡ ಬಿ ಜೆ ಪಿಗೆ ಇದೆ. ಎಲ್ಲರನ್ನ ವಿಮರ್ಶೆ ಮಾಡಿ ಪಾರ್ಟಿಗೆ ತಗೊಳ್ಳುವಂಥದ್ದು, ಬಿಡುವಂಥದ್ದು ಅದರದ್ದೇ ಆದ ಒಂದು ವ್ಯವಸ್ಥೆ ಇದೆ. ಆ ಮುಖಾಂತರ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾರೆ.